ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಇವತ್ತು ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಟ್ಟಿದೆ. ಆದರೆ ಏನಂದರೆ, ಇವತ್ತು ಮಂಗ ಬಂದು ನನ್ನ ತರಕಾರಿನಲ್ಲಿ ಸ್ವಲ್ಪ ಸ್ವಲ್ಪ ತಕ್ಕೊಂಡು ಹೋಗಿದೆ. ನಾನು ಮೊನ್ನೆ ಅನಿಸುತ್ತೆ, ಮೊನ್ನೆ ಒಂದು ನಿನ್ನೆ ವಿಡಿಯೋ ಮಾಡಿದ್ದೆ. ಒಂದು ಬದನೆಕಾಯಿ ಬಿಟ್ಟಿದ್ನಲ್ಲ ಚಿಕ್ಕದು, ಅದನ್ನು ನೋಡಿ ಯಾವ ರೀತಿಯಾಗಿ ತಿಂದಾಕಿದೆ ಅಂತ. ಬೇಜಾರು ಅನಿಸುತ್ತೆ ಈ ರೀತಿ ಆದಾಗ. ಹಾಗೆ ಇಲ್ಲಿ ಇದು ನೋಡಿ ಯಾವ ರೀತಿ ತಿಂದಾಕಿದೆ ಅಂತ. ಇದು ಚಿಕ್ಕದಿದೆ ಅಂತ ನಾನು ನಿನ್ನೆ ಇದನ್ನು ತೆಗ್ದಾಕಿರಲಿಲ್ಲ, ಅದು ಎಲ್ಲ ಕಟ್ ಮಾಡಿ ಹೋಗ್ಬಿಟ್ಟಿದೆ. ಇದರಲ್ಲಿ ಒಂದಾದರೂ ಬಿಡುತ್ತಾ ಇಲ್ಲ ಗೊತ್ತಿಲ್ಲ ನನಗೆ. ನೋಡಿ, ಇದನ್ನು ಕೂಡ ಕಟ್ ಮಾಡಿ ತಿಂದಿದೆ ಅದು. ಒಂದು ಬಿಡ್ತಾ ಇಲ್ಲ, ಆ ರೀತಿಯಾಗಿ ಮಾಡ್ತಾ ಇದ್ದಾವೆ. ಅದು ಒಂದೇ ಸರಿಗೆ ಬಂದು ಸಾಕಷ್ಟು ಬರ್ತವೆ, ಒಂದು ಎರಡು ಬರಲ್ಲ. ಹಾಗೆ ಇಲ್ಲಿ ನೋಡಿ ನನ್ನ ಪೇರು ಗಿಡ, ಇದು ನಿಮ್ಮ ನೋಡಿದ್ರ ಅನ್ಕೊತೀನಿ. ಇದರಲ್ಲಿ ಎರಡಿತ್ತು ಪೇರು, ಎರಡಕ್ಕೆರಡೂ ತೆಗೆದು ಇದನ್ನು ಕಡ್ಡಿ ಮುರಿದಾಕ್ಬಿಟ್ಟಿದೆ ಅದು. ನೋಡಿ ತೊಗೊಂಡೋಗಿದೆ. ಅದು ತೊಗೊಂಡು ತಿಂದರೆ ನನಗೇನು ಅನಿಸಲ್ಲ, ಬಟ್ ಗಿಡನ ಹಾಳು ಮಾಡಿ ಹೋಗ್ಬಿಡ್ತವೆ, ಅದು ಸ್ವಲ್ಪ ಬೇಜಾರು ಅನಿಸುತ್ತೆ. ಗಿಡನ ಮುರಿದಾಕ್ಬಿಟ್ಟಿದೆ ಅದು, ಅದೇ ಬೇಜಾರು. ಹಾಗೆ ಇದರಲ್ಲೂ ಕೂಡ ಒಂದು ಟೊಮೆಟೊ ತಕ್ಕೊಂಡೋಗಿದೆ, ಇನ್ನೊಂದು ಹಾಗೆ ಬಿಟ್ಟಿದೆ. ಮಂಗ ಏನಂದರೆ ಹಾಳು ಮಾಡೋದು ಜಾಸ್ತಿ, ಆ ರೀತಿ ಆಗಿದೆ. ಇಲ್ಲಿ ನೋಡಿ, ಸೇವಂತಿಗೆ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಗೆ ಇಲ್ಲಿ ನೋಡಿ, ಇವತ್ತು ಎರಡು ಹೂ ಬಿಟ್ಟಿದೆ ಒಂದೇ ಸರಿಗೆ. ಸಾರಿ ನೋಡಿ, ಎರಡು ಹೂ ಬಿಟ್ಟಿದೆ, ತುಂಬ ಚೆನ್ನಾಗಿ ಕಾಣುತ್ತೆ, ಪಿಂಕ್ ಕಲರು. ಬಿಸಿಲಿರೋದ್ರಿಂದ ಅಷ್ಟು ಸರಿಯಾಗಿ ಕಾಣ್ತಾ ಇಲ್ಲ ನನ್ನ ಮೊಬೈಲ್ನಲ್ಲಿ. ಇದು ಯಾಕೋ ಸ್ವಲ್ಪ ಒಣಗ್ತಾ ಇದೆ, ನೋಡಬೇಕು ಇದು ಏನಾಗಿದೆ ಅಂತ. ಇವತ್ತು ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಡೆಲಿಯದ್ದು ಬಲ್ಬ್ಸ್ ಇದೆ ಒಳಗಡೆ, ನೋಡಬೇಕು ಯಾಕೋ ಒಣಗ್ತಾ ಇದೆ. ಬಲ್ಬ್ಸ್ ಹಾಳಾಗಿದೆಯಾ ಅಥವಾ ಮತ್ತೇನಾದರೂ ಸಮಸ್ಯೆ ಇದೆಯಾ ನೋಡ್ಕೋಬೇಕು ಇದಕ್ಕೆ. ಕಡ್ಡಿ ಎಲ್ಲ ಒಣಗೋಗಿದೆ, ಒಂಚೂರು ಹಸಿ ಇದೆ ಇಲ್ಲಿ, ನೋಡೋಣ ಅದನ್ನು. ಇವತ್ತು ರೀಪಾಟ್ ಮಾಡ್ತೀನಿ ಅದನ್ನು. ಹಾಗೆ ಇಲ್ಲೊಂದು ಹೂವಾಗಿದೆ ನೋಡಿ, ತುಂಬ ಚೆನ್ನಾಗಿ ಹೂ ಕಾಣ್ತಾ ಇದೆ ಇದು. ಇವತ್ತು ತೆಗ್ದಿಲ್ಲ ನಾನು ಪೂಜೆಗೆ, ಗಿಡದಲ್ಲೇ ಚೆನ್ನಾಗಿ ಕಾಣ್ತಾ ಇದೆ ಅಂತ. ಗಿಡ ತುಂಬ ದೊಡ್ಡದಿಲ್ಲ, ಚಿಕ್ಕದೇ. ಯಾಕಂದರೆ ಇದು ದೊಡ್ಡದಿತ್ತು, ಬಟ್ ನಾನು ಕಟ್ ಮಾಡಿ, ಇದು ಹುಳ ಜಾಸ್ತಿ ಆಗಿತ್ತು, ಹಾಗಾಗಿ ಇದನ್ನು ಕಟ್ ಮಾಡಿದ್ದೆ. ಅದರಲ್ಲೇ ಹೂ ಬಿಟ್ಟಿದೆ ನೋಡಿ.
ಬೆಳಿಗ್ಗೆನೆ ನಾನು ಪೂಜೆಗೆ ಹೂಗಳನ್ನ ತಗೊಂಡೋಗಿದ್ದೆ. ಕೆಲವೊಂದನ್ನು ಹಾಗೆ ಬಿಟ್ಟಿರ್ತೀನಿ, ಎಲ್ಲನೂ ತೆಗಿಯಲ್ಲ. ಇದು ನೋಡಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇದು ನಾಳೆಗೆ ಬಿಡುತ್ತೆ. ಇದು ಹೂವು ಆಗಿರೋದು ತುಂಬ ಚೆನ್ನಾಗಾಗುತ್ತೆ ಹೂವೆಲ್ಲ. ಹಾಗೆ ಇದನ್ನು ಕೂಡ ತೆಗ್ದಿದ್ದೀನಿ. ಸ್ವಲ್ಪ ಮಣ್ಣೆಲ್ಲ ಸ್ವಲ್ಪ ಬಿಸಿಲಿಗೆ ಇದನ್ನು ಮಾಡಬೇಕು, ತುಂಬ ಗಟ್ಟಿ ಇತ್ತು, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ. ಸ್ವಲ್ಪ ಮಣ್ಣಲ್ಲಿ ಮಣ್ಣೆಲ್ಲ ಸ್ವಲ್ಪ ಬಿಸಿಲಿಗೆ ಬಿದ್ದರೆ ಹುಳ ಏನಾದರೂ ಇದ್ದರೆ ಅಥವಾ ಫಂಗಸ್ ಇದ್ದರೆ ಬೇಗ ಹೋಗಲಿ ಅನ್ನೋಕ್ಕೋಸ್ಕರ ಬಿಟ್ಟಿರೋದು ನಾನು. ಹಾಗೆ ಈ ಒಂದು ಸೇವಂತಿಗೆ ಹೂವನ್ನೆಲ್ಲ ನಾನು ರಿಪಾಟ್ ಮಾಡ್ಕೋಬೇಕು. ಇಲ್ಲೊಂದು ದಾಸವಾಳ ಇದೆ, ಇದನ್ನು ಕೂಡ ರಿಪಾಟ್ ಮಾಡ್ಕೋಬೇಕು. ಆದಷ್ಟು ಬೇಗ ಮಾಡ್ಕೊತೀನಿ. ಇದನ್ನು ಮೊನ್ನೆನೇ ಮಾಡಬೇಕಿತ್ತು, ಈಗ ಲೇಟಾಗಿದೆ ಆ್ಯಕ್ಚುಲಿ. ಇಷ್ಟೊತ್ತಿಗಾಗಲೇ ಮಾಡಬೇಕಿತ್ತು ನಾನು, ಈಗ ಮಾಡ್ಕೊತೀನಿ. ಇವತ್ತು ಸಾಧ್ಯ ಆದರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನಿಮಗೆ ತೋರಿಸಿದ್ದೆ ಚೆಂಡುವಿಂದ ನಾನು ಒಂದು ಫರ್ಟಿಲೈಸರ್ ಮಾಡಿದ್ದೀನಿ ಅಂತ. ಆ ಹೂವಿಂದು ಇನ್ನೂ ಫರ್ಟಿಲೈಸರ್ ಸ್ವಲ್ಪ ಉಳಿಸಿದ್ದೀನಿ ನಾನು. ಇದನ್ನು ನಾಳೆಗೆ ನಾನು ಗಿಡಗಳಿಗೆಲ್ಲ ಕೊಟ್ಟುಬಿಡ್ತೀನಿ. ಯಾವುದೇ ಫರ್ಟಿಲೈಸರ್ನ ಕೊಡಿ, ಮಧ್ಯಾಹ್ನ ಟೈಮಲ್ಲಿ ಕೊಡೋಕ್ಕೆ ಹೋಗಬೇಡಿ ಆದಷ್ಟು. ಯಾಕಂದರೆ ನಾನು ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಹೋಗ್ತೀನಿ. ಒಂದೇ ಸಾರಿಗೆ ಎಲ್ಲ ಗಿಡಗಳಿಗೂ ಆಗೋದಿಲ್ಲ ಕೆಲವೊಂದು ಸಾರಿ. ಇದು ಅದರಲ್ಲೇ ಮಿಕ್ಕಿತ್ತು, ಅದನ್ನೇ ನಾನು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇಟ್ಟಿದ್ದೀನಿ. ಈಗ ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ ಇದು. ಇದನ್ನು ಈಗ ನಾನು ನಾಳೆಗೆ ಎಲ್ಲ ಗಿಡಗಳಿಗೂ ಕೊಟ್ಟು ಇದನ್ನೊಂದು ಖಾಲಿ ಮಾಡಬೇಕು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.